ಎಲ್ರಿಗೂ ಪ್ರೀತಿ ನಮಸ್ಕಾರ. ನಾನು ರಾಜೇಶ್ ದ್ರುವ. ಉತ್ತರ ಕನ್ನಡದ ಜನತೆಗೆ ಶ್ರೀಪ್ರಭಾ ಸ್ಟುಡಿಯೋ ಅಂತಂದರೆ ತುಂಬ ಚಿರಪರಿಚಿತ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಉತ್ತರ ಕನ್ನಡಿಗನಾಗಿ ನಾನು ಕೂಡ ಈ ಶ್ರೀಪ್ರಭಾ ಒಂದು ಚಾನಲ್ನ ಯೂಟ್ಯೂಬ್ನಲ್ಲಿ ತುಂಬ ನಾನು ಫಾಲೋ ಮಾಡ್ತಾ ಇದ್ದೆ. ಎಷ್ಟೋ ಜನರ ಒಂದು ಸಾಧಕರ ಇಂಟರ್ವ್ಯೂಗಳಾಗಿರ್ಬೋದು, ಇದನ್ನೆಲ್ಲ ನೋಡಿದಾಗ ನನಗೆ ತುಂಬಾ ಖುಷಿ ಆಗ್ತಿತ್ತು. ಈಗ ಶ್ರೀಪ್ರಭಾ ಸ್ಟುಡಿಯೋದವರು ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ ಇವಾಗ ಶ್ರೀಪ್ರಭಾ ಮೀಡಿಯಾ ಚಾನಲ್ನ ನಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದಾರೆ. ಇದು ಉತ್ತರ ಕನ್ನಡದ ಜನರಾಗಿ ನಾವು ಇದರ ಒಂದು ಸಪೋರ್ಟಿವ್ ಆಗಿ ನಿಲ್ಲಬೇಕು. ಹಾಗೆ ಇದನ್ನು ಬೆಳೆಸೋ ಕರ್ತವ್ಯ ನಮ್ಮದು. ಇದನ್ನು ಹುರಿದುಂಬಿಸಿ ಬೆಂತಟ್ಟೋ ಒಂದು ಕೆಲಸ ಆಗಲಿ ಅನ್ನೋದು ಉತ್ತರ ಕನ್ನಡಿಗನಾಗಿ ನನ್ನ ಒಂದು ಆಶಯ. ಹಾಗೆ ನೀವು ಆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಇವತ್ತಿನಿಂದ Shreeprabha Media ಚಾನಲ್ ನಿಮ್ಮ ಮುಂದೆ ಬರ್ತಾ ಇದೆ. ಉತ್ತರ ಕನ್ನಡದ ದನಿಯಾಗಿ ಇದು ನಿಲ್ಲಿ, ಉತ್ತರ ಕನ್ನಡದ ಹೆಚ್ಚುವರಿ ಕೆಲಸಗಳು ಆಗೋದಕ್ಕೆ ಇದು ಸಹಾಯ ಆಗಲಿ ಅಂತ ನಾನು ಈ ಮೂಲಕ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಈ ಒಂದು ಚಾನಲ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇಡೀ ತಂಡಕ್ಕೆ ನನ್ನ ಶುಭಾಶಯ.